ನಮಸ್ಕಾರ ಸ್ನೇಹಿತರೆ, ಇನ್ನು ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಓಜೋನ್ ಪದರದಲ್ಲಿ ಆಗುತ್ತಿರುವ ರಂಧ್ರವಾಗುತ್ತಿರಬಹುದು, ಹಾಗೆಯೇ ಗ್ಲೋಬಲ್ ವಾರ್ಮಿಂಗ್ ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರುವ ವಿಷಯವಾಗಿದೆ. ಪ್ರತಿಯೊಬ್ಬರು ಕೂಡ ಗಿಡ ಮರಗಳನ್ನು ನೆಡೋಣ, ಹಾಗೆ ಅವುಗಳನ್ನು ಪೋಷಿಸೋಣ. ಇಂದಿನ ಆಧುನಿಕ ಪ್ರಪಂಚದಲ್ಲಿ ವಾಯು ಮಾಲಿನ್ಯದಿಂದ ಹಲವಾರು ಕಾಯಿಲೆಗಳು ಹೆಚ್ಚಾಗುತ್ತಿವೆ. ಉತ್ತಮವಾದ ಗಾಳಿ ಸಿಗುವುದೇ ಕಷ್ಟವಾಗಿದೆ. ಪಟ್ಟಣಗಳು ಮತ್ತು ನಗರಗಳು ಬೆಳೆದಂತೆ ಮರಗಿಡಗಳ ನಾಶವಾಗುತ್ತಿದೆ. ಅತಿ ಹೆಚ್ಚಿನದಾಗಿ ನಗರ ಪ್ರದೇಶಗಳಲ್ಲಿ ಉತ್ತಮವಾದ ಉಸಿರಾಡಲು ಯೋಗ್ಯವಿರುವ ಗಾಳಿಯ ಸಮಸ್ಯೆ ಕಂಡುಬರುತ್ತಿದೆ. ಇದಕ್ಕೆ ಮೂಲವಾದ ಕಾರಣನೇ ಮನೆ ಮತ್ತು ರಸ್ತೆ ನಿರ್ಮಾಣಕ್ಕಾಗಿ ಗಿಡ ಮರಗಳನ್ನು ನಾಶ ಮಾಡುತ್ತಿರುವುದಾಗಿದೆ. ನಾನು ಇವತ್ತು ಹೇಳ ಹೊರಟಿರುವ ವಿಷಯ ಮೈಸೂರಿನ ರಘುಲಾಲ್ ಮೆಡಿಕಲ್ ಬಗ್ಗೆ. ಅಂದರೆ ಮೈಸೂರಿನಲ್ಲಿ ಯಾವುದೇ ಔಷಧಿಗಳು ನಿಮಗೆ ಎಲ್ಲಿಯೂ ಸಿಗುತ್ತಿಲ್ಲ ಎಂದರೆ ರಘುಲಾಲಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತದೆ ಆ ಔಷಧಿ. ಯಾಕೆ ಈ RAGHULAL MEDICAL ಬಗ್ಗೆ ಹೇಳುತ್ತಿದ್ದೇನೆ ಎಂದರೆ, ಅವರು ಮೈಸೂರಿನ ಸುತ್ತಮುತ್ತ ಮೈಸೂರು ನಗರದ ಸುತ್ತಮುತ್ತ ಹಾಗೂ ರಸ್ತೆಯ ಬದಿಗಳಲ್ಲಿ ಹಾಗೂ ರಸ್ತೆಯ ಮಧ್ಯೆ ಇರುವ ಡಿವೈಡರ್ಗಳಲ್ಲಿ ಸಸಿಗಳನ್ನು ನೆಡುತ್ತಾರೆ. ಹಾಗೆಯೇ ಅವುಗಳಿಗೆ ಸುತ್ತಲೂ ಸಣ್ಣದಾಗಿ ತಂತಿ ಅಥವಾ ಬಿದಿರಿನ ಬಡಿಗಳನ್ನು ಹಾಕಿ ದನಗಳಾಗಬಹುದು ಅಥವಾ ವಾಹನಗಳು ತಾಕದಂತೆ ಸಣ್ಣದಾಗಿ ಬೇಲಿ ರೀತಿ ರಚಿಸಿರುತ್ತಾರೆ. ಹಾಗೆಯೇ ನೀರನ್ನು ಕೂಡ ಆಯಾ ಸಮಯಕ್ಕೆ ಹೋಗಿ ಹಾಕುವಂತೆ ಅಲ್ಲಿಗೆ ಕೆಲವೊಬ್ಬರಿಗೆ ನೇಮಿಸಿರುತ್ತಾರೆ. ಇದನ್ನೆಲ್ಲ ಗಮನಿಸಿದಾಗ RAGHULAL ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು ಅನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡಿದೆ. Thank you.